ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿ ಏನು ಅಂದ್ಕೊಳ್ತಾ ಇದ್ದಾರೆ, ನಿಮಗೆ ಏನು ಸಂದೇಶ ಉಂಟು, ಆ ದೈವದೇವರಿಂದ ಏನು ನಿಮಗೆ ಮೆಸೇಜಸ್ ಉಂಟು? ನಿಮ್ಮ ಹುಡುಗ ಅಥವಾ ಹುಡುಗಿಯ ಹೆಸರನ್ನು 5 ಸಲ ಹೇಳಿಬಿಟ್ಟು ಅವರನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ಇಲ್ಲಿ ಕೆಲವೊಂದು ನಿರ್ಧಾರಗಳನ್ನು ತಗೊಳ್ಬೇಕು ಬಂದಾಗ ಅವರು ಅವರಷ್ಟಕ್ಕೇ ತಗೊಳ್ಳಿಕ್ಕೂ ಆಗ್ತಾ ಇಲ್ಲ, ಅಥವಾ ನೀವು ನಿಮ್ಮಷ್ಟಕ್ಕೇ ಏನೇ ಒಂದು ಡಿಸಿಷನ್ ಮಾಡಲಿಕ್ಕೂ ಆಗ್ತಾ ಇಲ್ಲ. ಸೊ ಇಬ್ಬರು ಒಟ್ಟಿಗೆ ಇದ್ದರೆ ಮಾತ್ರ ಒಂದು ಡಿಸಿಷನ್ ತಗೊಳ್ಬೇಕು ಅನ್ನೋದು ಇಬ್ಬರ ಭಾವನೆ ಕೂಡ ಉಂಟು. ಇಲ್ಲಿ ಕೆಲವೊಂದು ಸಲ ನಿಮ್ಮ ಮನಸ್ಸು ತುಂಬ ಚಂಚಲ ಆಗುತ್ತೆ, ಜೀವನದಲ್ಲಿ ಏನು ಬೇಡ ಆ ಥರ ಆಲೋಚನೆಯನ್ನು ಮಾಡ್ತೀರಾ. ದುಡುಕಿ ಯಾವುದೇ ಒಂದು ತಪ್ಪು ನಿರ್ಧಾರವನ್ನು ತಗೊಳ್ಬೇಡಿ. ಇದು ಕ್ಲಿಯರ್ ಆಗಿ ನಿಮಗೆ ಒಂದು ಸಂದೇಶ ಉಂಟು. ಅಂದರೆ ಹರಿಬರಿಯಲ್ಲಿ ಅಥವಾ ಒಂದು ದುಡುಕಿನ ನಿರ್ಧಾರದಲ್ಲಿ, ಅತಿಯಾದ ಸಿಟ್ಟಿನಿಂದ ಅಥವಾ ಅತಿಯಾದ ಕೋಪದಿಂದ ಅಥವಾ ಅತಿಯಾದ ನೋವಿನಿಂದ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಬೇಡಿ. ಆಲೋಚನೆ ಮಾಡಿ, ಸಮಯ ಉಂಟು. ಮನಸ್ಸು ಸರಿ ಇಲ್ಲದಾವಾಗ ಯಾವುದೇ ಒಂದು ನಿರ್ಧಾರವನ್ನು ತಗೊಂಡಾಗ ಅದು ಸರಿಯಾದ ಉತ್ತರವನ್ನು ಕೊಡುವುದಿಲ್ಲ. ಅದರಿಂದ ನಮಗೆ ಬೇಕಾದದ್ದನ್ನು ನಾವು ಪಡೀಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ನೀವು ಇಲ್ಲಿ ಒಂದು ರೀತಿಯಲ್ಲಿ ಶಾಂತ ಸ್ವಭಾವದಿಂದ, ಮನಸ್ಸಿನಲ್ಲಿ ನೋವಿರುತ್ತೆ, ದುಃಖ ಇರುತ್ತೆ. ಇಲ್ಲಿ ನೀವು ತುಂಬ ದುಃಖದಲ್ಲಿದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ. ಪರಿಸ್ಥಿತಿ ಏನಾಗುತ್ತಾ ಏನೋ, ನಾಳಿನ ಪರಿಸ್ಥಿತಿ ಏನೋ, ನಮ್ಮವರು ನನಗೆ ಸಿಗ್ತಾರಾ ಇಲ್ವಾ, ನನ್ನ ಹುಡುಗಿ ನನ್ನ ಜೊತೆ ಮಾತನಾಡ್ತಾರಾ ಇಲ್ವಾ, ಅಥವಾ ನನ್ನ ಹುಡುಗ ನಾನು ಹೇಳಿದ ಮಾತು ಕೇಳ್ತಾನ, ಅಥವಾ ನನ್ನ ಲೈಫಲ್ಲಿ ರಿಟರ್ನ್ ಬರ್ತಾರಾ. ಇಲ್ಲಿ ಒಂದು ರೀತಿಯಲ್ಲಿ ಕೆಲವರು ಬ್ರೇಕಪ್ ಸಿಚುವೇಶನಲ್ಲಿದ್ದೀರಾ, ನಿಮ್ಮವರಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ನಿಮ್ಮ ಜೊತೆ ಮಾತನಾಡಲಿಕ್ಕೆ ಇಷ್ಟ ಇಲ್ಲ. ಕೆಲವರು ನಂಬರ್ ಬ್ಲಾಕ್ ಮಾಡಿದ್ದಾರೆ, ನೀನಂದರೆ ಇಷ್ಟ ಇಲ್ಲ, ಸುಮ್ಮನಿರು, ಯಾಕೆ ತಲೆ ತಿಂತೀಯ ಅಂತ ಹೇಳಿರ್ಬೋದು. ಬಟ್ ಮನಸ್ಸಿನಿಂದ ಅವರ ಮಾತು ಬಂದಿಲ್ಲ, ಅದು ಸಮಯ ಸಂದರ್ಭ ಸರಿ ಇಲ್ಲ. ಇಲ್ಲಿ ನೀವೇನು ಜಾಬ್ ಮಾಡ್ತಾ ಇದ್ದೀರಾ ಅಥವಾ ಸ್ಟಡಿ ಮಾಡ್ತಾ ಇದ್ದೀರಾ, ಏನು ಲೈಫ್ ಉಂಟು ಕರೆಂಟ್ ಸಿಚುವೇಶನಲ್ಲಿ, ಸೊ ಅದರ ಮೇಲೆ ನೀವು ಫೋಕಸ್ ಮಾಡ್ತಾ ಇಲ್ಲ. ತುಂಬ ಅಂದರೆ ಏನು ನನ್ನ ಜೀವನದಲ್ಲಿ ಆಸೆ ಇಲ್ಲ, ನಾನು ಅಂದ್ಕೊಂಡಿದ್ದು ಯಾವುದು ಕೂಡ ಆಗ್ತಾ ಇಲ್ಲ, ಬಯಸಿದ್ದು ಏನನ್ನು ಕೂಡ ಪಡೀಲಿಕ್ಕೆ ಸಾಧ್ಯ ಇಲ್ಲ, ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ನಿಮ್ಮವರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೀರಾ, ಅತಿಯಾಗಿ ಆಲೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ತುಂಬ ಕಷ್ಟ ಉಂಟು ಜೀವನ ಕೂಡ, ನೋವುಂಟು, ದುಃಖ ಉಂಟು. ಅವರ ಲೈಫಲ್ಲಿ ಕೂಡ ಹಾಗೇನೆ. ಜೀವನದ ಅನುಭವ, ವ್ಯಾಲ್ಯೂ ಇಬ್ಬರಿಗೂ ಚೆನ್ನಾಗಿ ಗೊತ್ತುಂಟು. ಅಲ್ಲಿ ಅವರಿಗೆ ಸ್ವಲ್ಪ ಕೆರಿಯರ್, ಹಣ ಸಂಪಾದನೆ, ಬಿಸ್ನೆಸ್, ಜಾಬ್ ಎಲ್ಲನೂ ಮುಖ್ಯ ಆಗಿ ಉಂಟು. ಸೊ ಹಾಗಾಗಿ ಲೈಫ್ ಚೆನ್ನಾಗಿರಬೇಕು ಅಂತ ಅವರು ಕೂಡ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಒಬ್ರಿಗೇ ಆಗಲ್ಲ. ಸೊ ಇಬ್ಬರು ಕೂಡ ಆಲೋಚನೆ ಮಾಡಬೇಕಾಗುತ್ತೆ.
ಲೈಫಲ್ಲಿ ಸೆಟ್ಲ್ ಆಗಬೇಕು, ಅಥವಾ ಅವರ ಲೈಫಲ್ಲಿ ಕೆಲವೊಂದು ಸಮಸ್ಯೆಗಳುಂಟು, ಅಡೆತಡೆಗಳುಂಟು, ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು. ಅದರಿಂದಾಗಿ ಅವರ ಮನಃಶಾಂತಿ ತುಂಬ ಹಾಳಾಗಿದೆ. ನಿಮ್ಮ ಜೊತೆ ಖುಷಿಯಾಗಿರ್ಲಿಕ್ಕೂ ಆಗ್ತಾ ಇಲ್ಲ, ಹಾಗಂತ ನಿಮ್ಮನ್ನು ಬಿಟ್ಟು ದೂರ ಹೋಗ್ಲಿಕ್ಕೂ ಆಗ್ತಾ ಇಲ್ಲ. ಸೀಕ್ರೆಟಾಗಿ ನಿಮ್ಮನ್ನು ವಾಚ್ ಮಾಡ್ತಾರೆ, ನೀವೇನು ಮಾಡ್ತೀರಾ ಅಂತ. ಬಟ್ ಎದುರಿಗೆ ಬರಲ್ಲ, ಏನಕ್ಕಂದರೆ ನಿಮ್ಮ ಮನಸ್ಸು ನೋವುತ್ತೆ, ಅಥವಾ ಅವರ ಮನಸ್ಸಿಗೆ ನಿಮ್ಮನ್ನು ನೋಡಿದ ತಕ್ಷಣ ತಡ್ಕೊಳ್ಳಿಕ್ಕಾಗಲ್ಲ. ಸೊ ಹಾಗಾಗಿ ದೂರದಿಂದಲೇ ನಿಮ್ಮನ್ನು ನೋಡ್ತಾರೆ, ನೀವೇನು ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ ಅಂತ. ಇಲ್ಲಿ ಅವರಿಗೆ ಏನು ಮಾಡೋದಂತ ಕರೆಂಟ್ ಸಿಚುವೇಶನಲ್ಲಿ ಗೊತ್ತಾಗ್ತಾ ಇಲ್ಲ. ನೀವು ಹೇಗೆ ನಿಮ್ಮ ವ್ಯಕ್ತಿ ಬೇಕು ಅಂತ ಬಯಸ್ತಾ ಇದ್ದೀರಾ, ಹಾಗೆಯೇ ಅವರ ಮನಸ್ಸಲ್ಲಿ ಕೂಡ ಉಂಟು. ಬಟ್ ಇವಾಗ ಮನಸ್ಸು ಸರಿ ಇಲ್ಲ, ಸಮಯ ಸಂದರ್ಭ ಯಾವುದು ಕೂಡ ಫೇವರೇಬಲ್ ಆಗಿ ಇಲ್ಲ. ಒಂದು ಚೇಂಜಸ್ ಅನ್ನೋದು ಬರುತ್ತೆ, ಅದಕ್ಕೂ ಟೈಮ್ ಬೇಕಾಗುತ್ತೆ. ಇಲ್ಲಿ ಇವಾಗಲೇ ಆಗಬೇಕು ಆವಾಗಲೇ ಆಗಬೇಕು ಅಂದರೆ ಇಲ್ಲಿ ಯಾವಾಗ ಆಗಲ್ಲ. ಸೊ ಇಲ್ಲಿ ತುಂಬ ಮನಸ್ಸು ಚಂಚಲ ಆಗ್ತಾ ಉಂಟು ನಿಮ್ಮದು. ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ, ಮೂಡಂತೂ ಚೇಂಜ್ ಆಗ್ತಾನೆ ಇರುತ್ತೆ. ಒಮ್ಮೆ ಸಿಟ್ಟು ಮಾಡ್ಕೊಳ್ತೀರಾ, ಒಮ್ಮೆ ಖುಷಿಯಾಗಿರ್ತಾರಾ, ಇನ್ನೊಮ್ಮೆ ಕಣ್ಣೀರು ಹಾಕ್ತಾ ಇರ್ತೀರಾ, ಏನೂ ಬೇಡ, ನನ್ನ ಲೈಫೇ ಮುಗ್ದೋಯ್ತು, ಏನಕ್ಕೋಸ್ಕರ ನಾನು ಇರಬೇಕು, ಸೊ ಏನೇನೋ ಆಲೋಚನೆ ಮಾಡ್ತೀರಾ. ಇಲ್ಲಿ ಒಂದು ರೀತಿಯಲ್ಲಿ ನಿಮ್ಮ ನೋವು ನಿಮಗೆ ಮಾತ್ರ ಗೊತ್ತಾಗುತ್ತೆ ಅಂತ ನೀವು ಅಂದ್ಕೊಳ್ತೀರಾ. ಬಟ್ ನೀವು ಯಾವ ದೇವರನ್ನು ಪ್ರಾರ್ಥಿಸ್ತೀರಾ ಅವರಿಗೂ ಗೊತ್ತುಂಟು ನಿಮ್ಮ ಸಿಚುವೇಶನ್ ಏನಂತ. ಸೊ ಹಾಗಾಗಿ ಇಲ್ಲೊಂದು ಪಾಸಿಟಿವ್ ಸೈನ್ ಉಂಟು, ನಿಮ್ಮವರಿಗೂ ನಿಮ್ಮ ನೋವು ಅರ್ಥ ಆಗುತ್ತೆ. ನೀವು ತುಂಬ ಬದಲಾಗಿದ್ದೀರಾ, ಮುಂಚೆ ಇದ್ದ ಥರ ಇಲ್ಲ, ಆ ಒಂದು ಮುಖದಲ್ಲಿ ನಗು ಇಲ್ಲ, ಖುಷಿ ಇಲ್ಲ, ಸಂತೋಷ ಇಲ್ಲ, ಜೀವನದಲ್ಲಿ ಇರಬೇಕಾದಂತಹ ಒಂದು ಉತ್ಸಾಹ ಇರ್ಬೋದು, ಹುರುಪು ಇರ್ಬೋದು, ಅದು ಯಾವುದು ಕೂಡ ಇಲ್ಲ. ಲೈಫೇ the end ಆಯಿತು, ಆ ಥರ ಮೂಮೆಂಟಲ್ಲಿ ಇದ್ದೀರಾ ನೀವು. ಬಟ್ ಇಲ್ಲಿ ಒಂದು ಪಾಸಿಟಿವ್ ಸೈನ್ ಉಂಟು, ಪಾಸಿಟಿವ್ ಸೂಚನೆ ಅನ್ನೋದುಂಟು. ಖಂಡಿತವಾಗಿ ಇದು ಇಂಪ್ರೂವ್ಮೆಂಟ್ ಆಗುತ್ತೆ. ಬಟ್ ಇಲ್ಲಿ ನೀವು ಪಾಸಿಟಿವ್ ಆಗಿರಬೇಕು. ಮತ್ತು ಇಲ್ಲಿ ಪದೇ ಪದೇ ನೆಗೆಟಿವ್ ಎನರ್ಜಿಯಲ್ಲಿ ಇರೋದು ಅಂದರೆ ಕಣ್ಣೀರು ಹಾಕ್ತಾಯಿದ್ರೆ, ದುಃಖ ಪಡ್ತಾಯಿದ್ರೆ, ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು. ಸೊ ಒಂದು ಏನು ದಿನದಲ್ಲಿ ನೀವು ರೆಡಿ ಆಗಬೇಕು ಚೆನ್ನಾಗಿ ನೀಟಾಗಿ, ಸೊ ಆ ಥರ ಇಲ್ಲ ಅಂದ್ರೇನು ಸೊ ನೆಗೆಟಿವ್ ಎನರ್ಜಿ ಇರುತ್ತೆ. ಹಾಗಾಗಿ ನೋವುಂಟು, ದುಃಖ ಉಂಟು, ಫೀಲಿಂಗ್ ಆಗುತ್ತೆ ನಿಮಗೆ, ಎಲ್ಲನೂ ನನಗೆ ಅರ್ಥ ಆಗುತ್ತೆ. ಬಟ್ ಈ ಪ್ರೀತಿ ಸಕ್ಸಸ್ ಆಗಬೇಕು ಅಂದರೆ ನೀವು ಲೋ ಎನರ್ಜಿಯಲ್ಲಿ ಇರಬಾರ್ದು ಅಥವಾ ನೆಗೆಟಿವ್ ಎನರ್ಜಿಯಲ್ಲಿ ಇರಬಾರ್ದು. ನಿಮಗೋಸ್ಕರ, ನಿಮ್ಮವರಿಗೋಸ್ಕರ ನಿಮ್ಮ ಪ್ರೀತಿ ನಾಳೆ ಸಿಕ್ಕೇ ಸಿಗುತ್ತೆ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮನ್ನು ಈ ಥರ ನೋಡಲಿಕ್ಕೆ ಇಷ್ಟಪಡಲ್ಲ. ಅವರು ಯಾವ ಥರ ನೀವು ಚೆನ್ನಾಗಿ ಇರಬೇಕು, ನೀಟಾಗಿ ಇರಬೇಕು, ಸೊ ಹೇಗೆ ನೀವು ಹೆಲ್ತಿಯಾಗಿರಬೇಕು ಅಂತ ಅಂದ್ಕೊಂಡಿದ್ರು, ಯಾವ ಥರ ಟಾಪ್ ಲೆವೆಲಲ್ಲಿ ಇರಬೇಕು ಅಂತ ಅಂದ್ಕೊಂಡಿದ್ರು, ಸೊ ಆ ಥರ ನೀವಿರಬೇಕು. ಆವಾಗ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ. ಸೊ ನಿಮಗೆ ನಾನಿವತ್ತೊಂದು ಮಂತ್ರನೂ ಹೇಳ್ತೇನೆ.
ಸೊ ಏನಾಗ್ತಾ ಉಂಟು ಕರೆಂಟ್ ಸಿಚುವೇಷನಲ್ಲಿ, ನೀವೇನು ಮಾಡಬೇಕು ಅಂತಲೂ ಹೇಳ್ತೀನಿ. ಸೊ ಇದರ ಜೊತೆ ಇವತ್ತೊಂದು ನಾನು ನಿಮ್ಮ ಪ್ರೀತಿ ಆಕರ್ಷಣೆ ಆಗಲಿಕ್ಕೆ ಒಂದು Mantra ಹೇಳ್ತೀನಿ. ಸೊ ಟೈಮ್ ಇದ್ದಾಗೆಲ್ಲ ಇದನ್ನು ಹೇಳ್ಕೊಳ್ತಾ ಇರಿ. ಸೊ ಪಾಸಿಟಿವ್ ಸೈನ್ ಏನೇ ಒಂದು ಅಡೆತಡೆಗಳಿದ್ರು ಸೊ ಅದು ಕ್ಲಿಯರ್ ಆಗುತ್ತೆ. ಸೊ ಕ್ಲೀಮ್ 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 ಕ್ಲೀಮ್. ಸೊ ಇದನ್ನು ಹೇಳ್ತಾ ಇರಿ. ನಿಮ್ಮವರನ್ನು ನೆನ್ಪು ಮಾಡ್ಕೊಳ್ಳಿ ಮನಸ್ಸಿನಲ್ಲಿ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರ ಜೊತೆ ಕಳೆದಂತಹ ಸುಂದರವಾದಂತಹ ಕ್ಷಣಗಳು. ಸೊ ಎಲ್ಲಿಗಾದರೂ ಔಟಿಂಗ್ ಹೋಗಿದ್ದೀರಾ, ಅಥವಾ ಹೋಟೆಲ್ಗೆ ಹೋಗಿದ್ದೀರಾ, ಲಂಚ್ಗೆ ಹೋಗಿದ್ದೀರಾ, ಸೊ ಪಾರ್ಕಿಗೆ ಹೋಗಿದ್ದೀರಾ, ಅವ್ರ ಜೊತೆ ಖುಷಿ ಖುಷಿಯಾಗಿ ಮಾತನಾಡಿದ್ದೀರಾ, ಅಥವಾ ನಿಮ್ಮ ಬರ್ತ್ಡೇ ಇರ್ಬೋದು, ಸ್ಪೆಷಲ್ ಡೇ ಇರ್ಬೋದು, ಅವರೇನಾದರೂ ಗಿಫ್ಟ್ ಕೊಟ್ಟಿದ್ದಾರೆ, ನೀವೇನಾದರೂ ಅವ್ರಿಗೆ ಗಿಫ್ಟ್ ಕೊಟ್ಟಿದ್ದೀರಾ, ಖುಷಿ ಖುಷಿಯಾಗಿ ಮಾತನಾಡ್ತಾ ಇದ್ದೀರಾ. ಸೊ ಬ್ಯೂಟಿಫುಲ್ ಆಗಿರುವಂತಹ ಮೂಮೆಂಟ್, ಕ್ಷಣ, ಅವುಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆ ಮಾಡಿ. ನಿಮ್ಮ ಇಷ್ಟ ದೇವ ದೇವರು ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ನನ್ನ ಹುಡುಗ, ನನ್ನ ಹುಡುಗಿ ನನ್ನ ಕಡೆ ಆಕರ್ಷಣೆ ಆಗಬೇಕು. ಏನೇ ಒಂದು ಸಮಸ್ಯೆ ನಾನು ಗೊತ್ತಿದ್ದು ಮಾಡಿದ್ದೇನೋ ಅಥವಾ ಗೊತ್ತಿಲ್ಲದೆ ಮಾಡಿದ್ದೇನೋ ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್. ಸೊ ನಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರು ನನ್ನ ಕಡೆ ಆಕರ್ಷಣೆ ಆಗಬೇಕು, ಅವರು ನನಗೆ ಕಾಲ್ ಮಾಡಬೇಕು, ಮೆಸೇಜಸ್ ಮಾಡಬೇಕು. ಸೊ ಪಾಸಿಟಿವ್ ಆಗಿ ನೀವು ಇದನ್ನು ಮಾಡಬೇಕು. ಕ್ಲೀಮ್ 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 ಅಂತ ಹೇಳ್ತಾನೆ ಇರಿ. 100% ನಿಮ್ಮ ಏನು ನೋಡಿ ರಿಕವರಿ ಅನ್ನೋದು ಈ ಪ್ರೀತಿಯಲ್ಲಿ ಒಂದು ಹೀಲಿಂಗ್ ಅನ್ನೋದು ಆಟೋಮೆಟಿಕ್ಕಾಗಿ ವೆರಿ ಸೂನ್ ಅದು ಬರುತ್ತೆ. ಹಾಗೆ ಇಲ್ಲಿ ಕೆಲವರಿಗೆ ಅವ್ರು ತುಂಬ ಅವಮಾನ ಮಾಡಿದ್ದಾರೆ, ಬೈದಿದ್ದಾರೆ, ಏನೇನೋ ಮಾತು ಹೇಳಿದ್ದಾರೆ, ನೀನಂದರೆ ನಂಗೆ ಇಷ್ಟ ಇಲ್ಲ, ನೀನು ಲೈಫಿಗೆ ಬಂದ ನಂತರ ಹೀಗೆಲ್ಲ ಆಯಿತು ಹಾಗಾಯಿತು ಅಂತ ಹೇಳಿರ್ಬೋದು. ಸೊ ಅದು ಎನರ್ಜಿ ಕೂಡ ಉಂಟು ಕೆಲವರಿಗೆ, ಬಟ್ ಅದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಳ್ಬೇಡಿ. ಸೊ ಪಾಸಿಟಿವ್ ಆಗಿ ನಿಮ್ಮ ಪ್ರೀತಿ ನಿಮಗೆ ಬೇಕು. ನಿಮ್ಮ ಹುಡುಗ ಇದ್ದರೆ ನೀವು ಚೆನ್ನಾಗಿರ್ತೀರ, ಖುಷಿಯಾಗಿರ್ತಾರೆ. ಇಲ್ಲಿ ನಿಮ್ಮ ಸಂಬಂಧ ಸುಧಾರಣೆ ಆಗೋದು ತುಂಬ ಮುಖ್ಯ. ಹಾಗಾಗಿ ನಿಮಗೆ ಗೊತ್ತುಂಟು ಕರೆಂಟ್ ಸಿಚುವೇಶನ್, ನಿಮ್ಮ ಹುಡುಗ ಅಥವಾ ಹುಡುಗಿ ನೋಡದೇ ಇರ್ಬೋದು ಇದನ್ನು, ಬಟ್ ನೀವು ನೋಡ್ತಾ ಇದ್ದೀರಾ, ನಿಮಗೆ ಇಲ್ಲಿ ಒಂದು ನಿಮ್ಮನ್ನೇ ಸೆಲೆಕ್ಟ್ ಮಾಡಿದ್ದಾರೆ. ಸೊ ನೀವು ಇಲ್ಲಿದ್ದೀರಾ, ಇಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಗೈಡ್ಲೈನ್ಸ್ ತಗೊಳ್ತಾ ಇದ್ದೀರಾ, ದೈವ ದೇವರಿಂದ ನಿಮಗೆ ಒಂದು ಮೆಸೇಜಸ್ ಸಿಗ್ತಾ ಉಂಟು, ಗೈಡ್ಲೈನ್ಸ್ ಸಿಗ್ತಾ ಉಂಟು ಅಂದರೆ ನಿಮ್ಮ ಪ್ರೀತಿ ತುಂಬ ಪವಿತ್ರವಾಗಿಂಟು, ನೀವು ಎಷ್ಟು ಪ್ರೀತಿ ಮಾಡ್ತೀರಾ ಅಂತ ಇದು ಒಂದು ಸೈನ್ ಸಾಕು. ಏನಕ್ಕಂದರೆ ನೋಡಿ, ನಿಮ್ಮ ಮನಸ್ಸಿನಲ್ಲಿ ಆ ವ್ಯಕ್ತಿ ಇದ್ದಾರೆ, ಅವರ ಮನಸ್ಸಲ್ಲಿ ಕೂಡ ನೀವಿದ್ದೀರಾ, ಆವಾಗ ಮಾತ್ರ ಈ ವಿಡಿಯೋ ನಿಮಗೆ ಸಿಗುತ್ತೆ. ಸೊ ಟ್ರೂ ಆಗಿ ಪ್ರೀತಿ ಉಂಟು, ಅವರನ್ನು ಪಡೀಲಿಕ್ಕೆ ನಿಮಗೆ ಅರ್ಹತೆ ಉಂಟು. ಅವರು ಮತ್ತು ನೀವು ಖುಷಿಯಾಗಿರುವಂತಹ ಸಮಯ ಸಂದರ್ಭ ಬರುತ್ತೆ. ಸೊ ಇದು ನಿಮಗೆ ಒಂದು ದೇವರಿಂದ ಸೂಚನೆ ಸಿಗ್ತಾ ಉಂಟು. ಹಾಗಾಗಿ ನೀವಿಲ್ಲಿ ಆದಷ್ಟು ತಾಳ್ಮೆಯಿಂದ ಪಾಸಿಟಿವ್ ಆಗಿ ನನ್ನವರು ನನಗೆ ಸಿಗ್ತಾರೆ, ನಂಬರ ಬ್ಲಾಕ್ ಮಾಡಿದ್ರು ಅನ್ಬ್ಲಾಕ್ ಮಾಡ್ತಾರೆ, ಮೀಟ್ ಆಗ್ತಾರೆ, ಏನೇ ಒಂದು ಸಮಸ್ಯೆ ಇದ್ರೂ ಕ್ಲಿಯರ್ ಆಗುತ್ತೆ. ಬಟ್ ಎಲ್ಲನೂ ಆಗಬೇಕು ಅಂದರೆ ನೀವಿಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ನಿಮ್ಮ ಮನಸ್ಥಿತಿ ಸರಿ ಇರಬೇಕು. ಪರೀಕ್ಷೆ ಅನ್ನೋದು ಅಥವಾ ಏನು ನಾವು ಕಾರ್ಮಿಕ್ ಲೆಸನನ್ನು ಕಲಿಬೇಕು ಈ ಲೈಫ್ ಜರ್ನಿಯಲ್ಲಿ, ಅದು ಎಲ್ಲರೂ ಕಲಿಬೇಕು, ನಾನು, ನೀವು, ಎಲ್ಲರೂ. ಸೊ ಕೆಲವೊಂದು ಸಿಚುವೇಶನ್ಗಳು ಅದಕ್ಕಾಗಿಯೇ ಇರುತ್ತೆ ಸಂದರ್ಭಗಳು. ಸೊ ಹಾಗಾಗಿ ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ.
ಯಾರಿಗಾದರೂ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ಸೊ ಅಲ್ಲಿ ನಾನು ಸಪ್ರೇಟ್ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಅಲ್ಲಿ ಗೈಡ್ಲೈನ್ಸ್ ಕೊಡ್ತೇನೆ. ನಿಮಗೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಗೌರ್ಮೆಂಟ್ ಜಾಬ್ ಅಥವಾ ಪ್ರೈವೇಟ್ ಜಾಬ್, ಬಿಸ್ನೆಸ್ ರಿಲೇಟೆಡ್, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಮದುವೆ ಆಗ್ತಾ ಇಲ್ಲ ಅಥವಾ ನಿಮ್ಮದು ಏನೇ ಒಂದು ಮಾಟ Mantra ವಶೀಕರಣ ಅಥವಾ ಏನೇ ಒಂದು ಸಮಸ್ಯೆ ಇರ್ಬೋದು. ಸೊ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನೀವು ಏನು ಶೇರ್ ಮಾಡ್ತೀರ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಹೈಡಾಗಿರುತ್ತೆ. ಹಾಗಾಗಿ ಧೈರ್ಯವಾಗಿರಿ. ಏನೇ ಒಂದು ವಿಷಯ ಇದ್ರೂ ನೀವು ಅಲ್ಲಿ ಜಾಯ್ನ್ ಆಗೋದ್ರ ಮೂಲಕ ನನ್ನ ಜೊತೆ ಶೇರ್ ಮಾಡ್ಬೋದು. ಅಲ್ಲಿ ಪರ್ಸ್ನಲ್ ರೀಡಿಂಗ್ ಮಾಡಿರ್ತೇನೆ, ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಳ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳ್ಕೊಳ್ತೇನೆ. ಇಲ್ಲಾಂದ್ರೂ ನಾನು ನಿಮಗೆ ಗೈಡ್ ಮಾಡ್ತೇನೆ. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡ್ಬೋದು. ಬಟ್ ಅಲ್ಲಿ ಅಂದರೆ ನನಗೆ ಪರ್ಸ್ನಲ್ ರೀಡಿಂಗ್ ಮಾಡಿರ್ತೇನೆ ಸಪರೇಟಾಗಿ. ಹಾಗಾಗಿ ಸೊ ಯಾರಿಗಾದರೂ ಜಾಯ್ನ್ ಆಗಲಿಕ್ಕಿದ್ದರೆ ಜಾಯ್ನ್ ಆಗ್ಬೋದು. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ. ಖುಷಿ ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಹೈಪ್ ಮಾಡಿ. ಸೊ ಹೈಪ್ ಮಾಡೋದ್ರಿಂದ ವಿಡಿಯೋ ಜಾಸ್ತಿ ಜನರಿಗೆ ರೀಚ್ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.